ಮೈಸೂರು ಜಿಲ್ಲೆ ಸಾಲಿಗ್ರಾಮ ಗ್ರಾಮ ಪಂಚಾಯಿತಿ ಕಾಂಗ್ರೆಸ್ ಬೆಂಬಲಿತ ನೂತನ ಅಧ್ಯಕ್ಷರಾಗಿ ಸುವರ್ಣ ವೆಂಕಟೇಶ್ ಚುನಾವಣೆಯಲ್ಲಿ ಆಯ್ಕೆಯಾದರು. ನೂತನ ಅಧ್ಯಕ್ಷರನ್ನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಉದಯ್ ಶಂಕರ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಪ್ರಭಾಕರ್, ಮಾಜಿ ತಾಪಂ ಅಧ್ಯಕ್ಷ ಚಂದು, ಅಲ್ಪಸಂಖ್ಯಾತರ ತಾಲೂಕು ಅಧ್ಯಕ್ಷ ಸೌಕತ್, ಎಸ್ಸಿ ಘಟಕದ ತಾಲೂಕು ಅಧ್ಯಕ್ಷ ಕಂಟಿಕುಮಾರ್, ಸಿಡಿಸಿ ಸದಸ್ಯ ಸಂತೋಷ್, ಟಿ ದೇವರಾಜ್, ಮಹದೇವನಾಯಕ, ಗ್ರಾಪಂ ಉಪಾಧ್ಯಕ್ಷ ರಂಗಸ್ವಾಮಿ, ವಾಸಿಂ, ಕೊತ್ವಾಲ್ ಮಂಜು, ಗಿರೀಶ್, ಮೈಕಲ್, ಮಂಜುನಾಥ್, ಅರುಣ್, ಬೀಳಿಯಪ್ಪ ಇತರರು. ನ್ಯೂಸ್ ಪಬ್ಲಿಕ್ CCTV ಮೈಸೂರು ವರದಿ ಮಹದೇವ್ ಸಿಸಿ ಬೇರ್ಯಾ.
ಸಪೋರ್ಟ್ ಮಾಡಿದ್ದಾರೆ, ಅವರು ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಕಾಂಗ್ರೆಸ್ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾದ್ರಿ.
ಇಂದ ಒಳ್ಳೆ ಕೆಲಸ ಏನು ಮಾಡ್ಬೋದು, ನನ್ನ ಕೈಲಿ ಏನಾಗುತ್ತೋ ಅದನ್ನು ಖಂಡಿತ ನಾನು ಪ್ರೊವೈಡ್ ಮಾಡ್ತೀನಿ.
ಇಪ್ಪತ್ತೇಳು ವರ್ಷದ ನಂತರವಾಗಿ ಈ ಒಂದು ಕಾಂಗ್ರೆಸ್ ಪಂಚಾಯತಿ ಹಿಡಿದಿದೆ. ಮತ್ತು ಈ ಒಂದು ಪಂಚಾಯತಿ ಅಧ್ಯಕ್ಷರನ್ನ ಮಾಡಲಿಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂಥ ಡಿ ರವಿಶಂಕರ್ ಅವರ ಒಂದು ಆಶಯದೊಂದಿಗೆ ಮತ್ತು ನಮ್ಮ ಕೆ ಪಿ ಸಿ ಸಿ ಕಾರ್ಯಕಾರಿಣಿ ಸದಸ್ಯರಂಥ ದೊಡ್ಡಸ್ವಾಮಿಗೌಡರ ಒಂದು ನೇತೃತ್ವದಲ್ಲಿ ಮತ್ತು ಇಲ್ಲಿ ಕಾಂಗ್ರೆಸ್ ಮುಖಂಡರ ಒಂದು ಶಕ್ತಿಯಿಂದ ಈ ಒಂದು ಪಕ್ಷ ಒಂದು ಪಂಚಾಯತಿ ಹಿಡಿದಿದೆ ಅನ್ನೋದಕ್ಕೆ ಭಾರಿ.
ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರಕ್ಕೆ ಬಂದಿದೆ. ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಜನಪ್ರಿಯ ಶಾಸಕರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ನಮ್ಮ ಸಾಲಿಗ್ರಾಮದ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಿರೋದ್ರಿಂದ ಮುಂದಿನ ದಿನಗಳಲ್ಲಿ ಪಂಚಾಯತಿನ ಸಮಗ್ರ ಅಭಿವೃದ್ಧಿಗೋಸ್ಕರ ಮೂವತ್ತು ಜನ ಸದಸ್ಯರುಗಳನ್ನ ಒಳಗೊಂಡು ನಮ್ಮ ಅಧ್ಯಕ್ಷರು ಎಲ್ಲ ರೀತಿ ಸಾಲಿಗ್ರಾಮದಲ್ಲಿ ಏನು ಮೂಲಭೂತ ಸೌಕರ್ಯಗಳ ಬಗ್ಗೆ ಒತ್ತು ಕೊಟ್ಟು ಕೆಲಸ ಮಾಡಬೇಕು, ಆ ಕೆಲಸನ ಮಾಡ್ತಾನೆ ಅನ್ನೋ ಒಂದು ನಂಬಿಕೆ ವಿಶ್ವಾಸ ಇವತ್ತಿನ ಮಾಡ್ತಾರೆ.
ಆಯ್ಕೆಯಾಗಿ ಗೆದ್ದಿರ್ತಕ್ಕಂಥ ನಮ್ಮ ಸುವರ್ಣ ಅವರು ನಮ್ಮ ಮೊದಲನೇ ಆದ್ಯತೆ ಕೊಡಲಿ, ನಂತರ ಊರಿನ ಗ್ರಾಮಕ್ಕೆ ಅವರ ಒಂದು ನಮ್ಮ ಶಾಸಕರ ಸಮ್ಮುಖದಲ್ಲಿ ಊರಿನ ಅಭಿವೃದ್ಧಿ ಮಾಡಿಕೊಡ್ಲಿ ಅಂತ ನಾವು ಹೇಳ್ತಾ.
ಸಾಲಿಗ್ರಾಮ ಗ್ರಾಮ ಗ್ರಾಮ ಪಂಚಾಯಿತಿಯ ಮೂವತ್ತು ಸದಸ್ಯರುಗಳು ಹಾಜರಿದ್ದರು. ತಮ್ಮ ಮತಗಳನ್ನು ಚಲಾಯಿಸಿದರು.
ಕಾಂಗ್ರೆಸ್ ಪಾರ್ಟಿ ಡಿ ರವಿಶಂಕರ್ಗೆ, ದೊಡ್ಡಸ್ವಾಮಿ ಗೌಡ್ರಿಗೆ.